ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತದೆ, ಈಗಾಗಲೇ ಏಪ್ರಿಲ್ ತಿಂಗಳ ಅಕ್ಕಿ ಹಣ ಮೇ ಇಪ್ಪತ್ತೆಂಟರಂದು ಬಿಡುಗಡೆಯಾಗಿದೆ. ಇನ್ನೂ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಯಾವಾಗ ಬರುತ್ತದೆ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಪಕ್ಕದಲ್ಲಿ ಕಾಣುತ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಿಮಗೆ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿದೆ, ಹಾಗೂ ಫೆಬ್ರವರಿ ತಿಂಗಳ ಅಕ್ಕಿ ಹಣ ಬಂದಿದೆ, ಹಾಗೂ ಜನವರಿ ತಿಂಗಳ ಅಕ್ಕಿ ಹಣ ಬಂದಿದೆ. ಇನ್ನು ಏಪ್ರಿಲ್ ತಿಂಗಳು ಯಾವಾಗ ಬರುತ್ತದೆ ಹಾಗೂ ಮೇ ತಿಂಗಳು ಯಾವಾಗ ಬರುತ್ತೆ ಅಂತ ತುಂಬಾ ಜನರು ಕೇಳ್ತಾ ಇದ್ರು. ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಏಪ್ರಿಲ್ ತಿಂಗಳು ಈಗಾಗಲೇ ಮೇ ಇಪ್ಪತ್ತೆಂಟರಂದು ಬಿಡುಗಡೆ ಆಗಿದೆ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗೆ ಬಿಡುಗಡೆ ಜಮಾ ಆಗಿದೆ. ಅಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಅಲ್ಲಿ ಒಂದು ten to fifteen fifteen percentage ಫಲಾನುಭವಿಗಳಿಗೆ, ಅಂದ್ರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಫಲಾನುಭವಿ ಮಾತ್ರ ಅನ್ನ ಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಅಕ್ಕಿಯನ್ನು ಹೋಗಿ ತಲುಪಿದೆ. ಯಾಕಂದ್ರೆ ಪ್ರೊಸೆಸಿಂಗ್ ಸ್ವಲ್ಪ ಸ್ಲೋ ಇದೆ. ಪ್ರೊಸೆಸಿಂಗ್ ಸ್ಟಾರ್ಟ್ ಆಗಿ ನಿಮಗೆ ಈಗ ಮೂರ್ ನಾಲ್ಕು ದಿನ ಕಳೆದಿದೆ ಅಷ್ಟೇ. ಆದ ಕಾರಣ ನಿಮಗೆ ಇನ್ನು ಅನ್ನ ಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಅಕ್ಕಿಯನ್ನ ಯಾವಾಗ ಬರುತ್ತೆ ಅಂದ್ರೆ ನಮಗೆ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ನಿಮಗೆ ಇದೇ ಜೂನ್ ಹತ್ತರ ಒಳಗಾಗಿ ನಿಮಗೆ ಅನ್ನ ಭಾಗ್ಯ ಯೋಜನೆ ಏಪ್ರಿಲ್ ತಿಂಗಳ ಅಕ್ಕಿಯನ್ನ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟೇಜ್ ಬಂದೇ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಆದ ಕಾರಣ ಸರ್, ನಮಗೆ ಈಗಾಗಲೇ ಏಪ್ರಿಲ್ ತಿಂಗಳ ಅಕ್ಕಿಯನ್ನ ಈಗ ಜೂನ್ ಅಲ್ಲಿ ಬಿಡುಗಡೆ ಆಗ್ತಿದೆ, ಇನ್ನು ಮೇ ತಿಂಗಳು ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಎರಡು ತಿಂಗಳ ನಿಮ್ಗೆ ಒಂದು ಸ್ವಲ್ಪ ಪ್ರೊಸೆಸಿಂಗ್ ಇತ್ತು, ಒಂದು ಪ್ರೊಸೆಸಿಂಗ್ ಸ್ಲೋ ಇತ್ತು. ಆದ ಕಾರಣ ನಿಮಗೆ ಎರಡು ತಿಂಗಳು ಒಂದು ಸ್ವಲ್ಪ ಲೇಟ್ ಆಗಿದೆ. ಆದ ಕಾರಣ ನಿಮ್ಮದು ಮೇ ತಿಂಗಳು ಹಾಗೆ ಏಪ್ರಿಲ್ ತಿಂಗಳು ಒಟ್ಟಿಗೆ ಜಮಾ ಆಗುವುದಿಲ್ಲ. ಆದ ಕಾರಣ ಈಗ ಏಪ್ರಿಲ್ ತಿಂಗಳ ಬಿಡುಗಡೆ ಆಗಿದೆ. ಇನ್ನು ಮೇ ಇಪ್ಪತ್ತೆಂಟರಂದು. ಇನ್ನು ನಿಮಗೆ ಮೇ ತಿಂಗಳು ಯಾವಾಗ ಬರುತ್ತೆ ಅಂದರೆ ಮೇ ತಿಂಗಳು ಜೂನ್ ಹದಿನೈದರ ಹದಿನೈದರ ನಂತರ ನಿಮ್ಮ ಖಾತೆಗೆ ಬಿಡುಗಡೆ ಮಾಡ್ತಾರಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು, ಈಗ ಏಪ್ರಿಲ್ ತಿಂಗಳು ನಿಮಗೆ ಜೂನ್ ಹತ್ತರ ಒಳಗಾಗಿ ಬರುತ್ತದೆ, ಮತ್ತೆ ಮೇ ಮೇ ತಿಂಗಳದು ಜೂನ್ ಹದಿನೈದರ ನಂತರ ನಿಮಗೆ ಬಿಡುಗಡೆ ಮಾಡ್ತೇನೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಧಿಕೃತ ಆದೇಶವನ್ನು ಕೊಟ್ಟಿದ್ದಾರೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಮತ್ತು ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಜನವರಿ ಫೆಬ್ರವರಿ ಮಾರ್ಚ್ ತಿಂಗಳು ಅವರಿಗೂ ಕೂಡ ಈಗ ಜೂನ್ ಹತ್ತರ ಒಳಗಾಗಿ ನಿಮಗೆ ಒಟ್ಟಿಗೆ ಜಮಾ ಆಗುವ ಸಾಧ್ಯತೆ ತುಂಬಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ನಿಮ್ಗೆ ಡೌಟ್ ಕ್ಲಿಯರ್ ಇರುತ್ತಲ್ಲ, ಸ್ವಲ್ಪ ದಿನ ಪ್ರೊಸೆಸಿಂಗ್ ಇತ್ತು, ಆದ ಕಾರಣ ನೆಟ್ವರ್ಕ್ ಸ್ಲೋ ಇತ್ತಲ್ಲ, ಆದ ಕಾರಣ ನಿಮಗೆ ಅನ್ನ ಭಾಗ್ಯ ಯೋಜನೆ ಅಕ್ಕಿಯನ್ನು ಬಿಡುಗಡೆ ಮಾಡಲು ಸಾಧ್ಯವಾಗುವುದಿಲ್ಲ. ಆದ ಕಾರಣ ಈಗ ಮೇ ತಿಂಗಳು ನಿಮಗೆ ಜೂನ್ ಹದಿನೈದು ಜೂನ್ ಹತ್ತರ ಒಳಗಾಗಿ ಖಂಡಿತವಾಗಿ ಬಂದೇ ಬರುತ್ತೆ ಅಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆ ನೀಡಿದ್ದಾರೆ. ಆದ ಕಾರಣ ಸ್ವಲ್ಪ ದಿನ ವೇಟ್ ಮಾಡಿ. ಹಾಗೆ ಮೇ ತಿಂಗಳದು ಜೂನ್ ಹದಿನೈದರ ನಂತರ ಬಿಡುಗಡೆ ಮಾಡ್ತಾರಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ ಖಾತೆಗೆ ಬರಲು ಜೂನ್ ಎಂಡರ ಒಳಗಾಗಿ ನಿಮಗೆ ಮೇ ತಿಂಗಳ ಅಕ್ಕಿನ ಬರುತ್ತದೆ. ಹಾಗೆ ಜೂನ್ ತಿಂಗಳು ನಿಮಗೆ ಜುಲೈಯಲ್ಲಿ ಬರುತ್ತದೆ ಸ್ನೇಹಿತರೆ. ಸೊ ಇದು ಡೌಟ್ ಕ್ಲಿಯರ್ ಆಯ್ತಲ್ಲ ಸ್ನೇಹಿತರೆ. ಇನ್ನೂ ಕೂಡ ಏನಾದ್ರು ಡೌಟ್ ಇದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಯಾರ ಕಮೆಂಟ್ ಹೆಚ್ಚಿರುತ್ತೆ ನೋಡಿ, ಆ ಕಮೆಂಟ್ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾ ಜನರು ವಿಡಿಯೋ ನೋಡ್ತಾ ಇದ್ದಾರೆ, ಆದರೆ ನನ್ನ ಚಾನಲ್ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಆದ ಕಾರಣ ಯೂಟ್ಯೂಬ್ ಚಾನಲ್ ಸತ್ಯವಾದ ಮಾಹಿತಿಯನ್ನು ಮಾತ್ರ ಹೇಳ್ತೇನೆ, ಸರ್ಕಾರದಿಂದ ಲೇಟೆಸ್ಟ್ ಆಗಿ ಬಂದಿರುವ ನ್ಯೂಸ್ ಅನ್ನು ಮಾತ್ರ ಹೇಳ್ತೇನೆ. ಇದುವರೆಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಟ್ಕೊಳ್ಳಿ ಸ್ನೇಹಿತರೆ. ಮುಂದೆ ನಿಮಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡಲು ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಈಗ ನಿಮ್ಮ ಡೌಟ್ ಕ್ಲಿಯರ್ ಅಂತ ಅನ್ಕೋತೀನಿ. ಸೊ ಇದಾಯ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.